ನಮ್ಮ ಕೃಷ್ಣಣ್ಣನವರು ಪ್ರತಿಯೊಂದನ್ನು ಕೂಡ ಬಿಡಿಸಿ ಹೇಳಿದ್ದಾರೆ. ನಾವು ಇಷ್ಟೇ ಹೇಳೋದು, ಯಾಕೆಂತಂದರೆ ಭಾಳಷ್ಟು ಒಂದು ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥವ್ರು ನಮ್ಮ ಎ ಪಿ ರಂಗನಾಥ್ ಅವರು, ನಮ್ಮ ವಕೀಲರ ಸಂಘದಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರು, ಹಿಂದೆ ನಮ್ಮ ಪಕ್ಷದಲ್ಲಿ ಭಾಗವಹಿಸಿದ್ದಂಥವ್ರು, ಅವ್ರಿಗೆ ಇರ್ತಕ್ಕಂಥ ನಮ್ಮ ಒಂದು ಎಕ್ಸ್ಪೀರಿಯನ್ಸ್ ಏನಿದೆ, ಇವತ್ತು ಅನುಭವ ಏನಿದೆ, ಆ ಅನುಭವದ ಮೂಲಕ ಇವತ್ತು ಏನು NDA ಅಭ್ಯರ್ಥಿಯಾಗಿ ನಿಂತಿರ್ತಕ್ಕಂತಹ ನಮ್ಮ ಎ ಪಿ ರಂಗನಾಥ್ ಅವರನ್ನು ನಾವೆಲ್ಲರೂ ಕೂಡ ಕಷ್ಟಪಟ್ಟು ಅವರವರ ಕ್ಷೇತ್ರದಲ್ಲಿ, ಈಗ ನಮ್ಮ ನೆಲಮಂಗಲ ಕ್ಷೇತ್ರದಲ್ಲಿ ಏನು 561 ಮತಗಳಿದ್ದಾವೆ, ಹೋದ ಬಾರಿನೂ ಕೂಡ ನಾವು ಲೀಡ್ ಕೊಟ್ಟಿದ್ವಿ, ಹೋದ ಬಾರಿ ಕೂಡ. ಹಾಗಾಗಿ ಈ ಬಾರಿ ಕೂಡ ಅತಿ ಹೆಚ್ಚಿನದಾಗಿ ಅವರಿಗೆ ನಾವು ಮತವನ್ನು ಹಾಕಿಸೋದಕ್ಕೆ ನಾವು ಪ್ರಯತ್ನವನ್ನು ಮಾಡಬೇಕು. ಪ್ರಯತ್ನ ಮಾಡಿ ಅವ್ರನ್ನ ನಾವು ಗೆಲ್ಲಿಸ್ತಕ್ಕಂಥ ಒಂದು ಹಾದಿಯನ್ನು ನಾವು ನೋಡಲೇಬೇಕು ಅಂತಕ್ಕಂಥ ಮಾತನ್ನು ಹೇಳ್ತೀವಿ. ಏಕೆಂತಂದರೆ ನನಗೆ ಹಿರಿಯರು ಒಂದು ಮಾತು ಹೇಳಿದ್ರು, ಏಕೆ ಅಂತಂದರೆ ಈ ಬಾರಿ NDA ಅಭ್ಯರ್ಥಿ ಎರಡೂ ಪ್ರಬಲವಾಗಿರ್ತಕ್ಕಂಥ ಪಕ್ಷಗಳು, ಅದರಲ್ಲೂ ರಾಷ್ಟ್ರೀಯ ಪಕ್ಷದಂಥ ನಮ್ಮ ಮೋದಿಜಿಯವರ ಆಶೀರ್ವಾದ ಮತ್ತು ದೇವೇಗೌಡ ಅಪ್ಪಾಜಿಯವರ ಆಶೀರ್ವಾದ, ಕುಮಾರಣ್ಣನವರ ಆಶೀರ್ವಾದದಿಂದ ನಾವೆಲ್ಲರೂ ಕೂಡ ಇವತ್ತು ಒಂದಾಗಿದ್ದೇವೆ. ಯಾವುದೇ ಪಕ್ಷಭೇದ ಬಿಟ್ಟು ನಾವೆಲ್ಲರೂ ಕೂಡ ಒಂದಾಗಿದ್ದೇವೆ. ಮೊದಲ ಎಲೆಕ್ಷನ್ ಇದು, ಮೊದಲ ಹೆಜ್ಜೆ ಇದು ನಮಗೆ. ಯಾಕೆಂತಂದ್ರೆ ಈ MLC election before ನಮಗೆ MP ಎಲೆಕ್ಷನ್ಗಿಂತ ಮೊದಲು ಬರೋದ್ರಿಂದ ನಾವು ಇದರಲ್ಲಿ ಜಯವನ್ನು ಕಾಣಲೇಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ನಾನು ಬಂದಿರತಕ್ಕಂಥ ಪ್ರತಿಯೊಬ್ಬರನ್ನು ಕೂಡ ಕೈ ಮುಗಿದು ದಯವಿಟ್ಟು ನಮ್ಮ ಎ ಪಿ ರಂಗನಾಥ್ಜಿಯವರನ್ನ ನಾವು ಗೆಲ್ಲಿಸಿ ಈ ಒಂದು ಮೊದಲ ಗೆಲುವನ್ನು ನಾವು ನಮ್ಮ ಕರ್ನಾಟಕದಲ್ಲಿ ನಾವು ತೋರಿಸಬೇಕು ಅಂತಕ್ಕಂಥ ಒಂದು ಆಸೆಯಿಂದ ತಮ್ಮೆಲ್ಲರನ್ನೂ ಕೂಡ ಇವತ್ತು ನಾವು ಕರೆದಿದ್ದೇವೆ. ನಿಜವಾಗ್ಲೂ ಬಹಳ ಸಂತೋಷ ಆಗಿದೆ, ಪ್ರತಿಯೊಬ್ಬರು ಕೂಡ ಬಂದಿದ್ದಾರೆ. ಅದರಲ್ಲೂ ವಿಶೇಷವಾಗಿ ನಮ್ಮ BJP ಸ್ನೇಹಿತರು, ಹಿರಿಯರು, ಹಿರಿಯ ಮುಖಂಡರು, ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಮತ್ತು ನಮ್ಮ ಸಪ್ತಗಿರಿ ನಾಯಕರು, ನಮ್ಮ ಚೌಧರಿ ಅವರು ಎಲ್ಲರೂ ಕೂಡ ಬಂದಿದ್ದಾರೆ. ಅವ್ರಿಗೆ ಮತ್ತೊಮ್ಮೆ ನಾನು ಸ್ವಾಗತವನ್ನು ಕೋರಿ ಎ ಪಿ ರಂಗನಾಥ್ಜಿ ಅವರನ್ನ NDA ಅಭ್ಯರ್ಥಿಯಾಗಿ ಮೊದಲನೇ ಗೆಲುವು ನಾವು ಸಾಧಿಸಲೇಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ತಮ್ಮೆಲ್ಲರಿಗೂ ಕೂಡ ನಾನು ಸ್ವಾಗತ ಕೋರಿ, ತಮ್ಮೆಲ್ಲರಿಗೂ ಕೂಡ ನಾನು ವಂದನೆಗಳನ್ನು ತಿಳಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.